ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ durgashree ventures ಇಂದ ಮಾತಾಡ್ತಾ ಇದ್ದೀನಿ. ನೀವೇನಾದ್ರೂ ತುಂಬಾ ಹತ್ತಿರದಲ್ಲಿ ಪ್ರಾಪರ್ಟಿ ಸರ್ಚ್ ಮಾಡ್ತಾ ಇದ್ದೀರಾ ಅಥವಾ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕಂತ ಹುಡುಕ್ತಾ ಇದ್ದೀರಾ ಅಂತ ಪ್ರಾಪರ್ಟಿನ ಇವತ್ತು ತಂದು ನಿಮ್ ಮುಂದೆ ಇಡ್ತಾ ಇದ್ದೀನಿ. ನಾವು ಸದ್ಯಕ್ಕೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹಿಂಭಾಗ ಇದೀವಿ. ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂತ ಪ್ರಾಪರ್ಟಿ ಇದು. ಮತ್ತೆ ನಗರಸಭೆ ಲಿಮಿಟ್ಸ್ ಅಲ್ಲಿ ಇರುವಂತ ಪ್ರಾಪರ್ಟಿ ಇದು. ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿ ಕನ್ಸ್ಟ್ರಕ್ಷನ್ ರೆಡಿ ಇರುವಂತ ಪ್ರಾಪರ್ಟಿ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಹಿಂದ್ಗಡೆ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈಗಾಗಲೇ ನಾಲ್ಕು ಮನೆ ಕಟ್ತಾ ಇದ್ದಾರೆ. ಪ್ರತಿಯೊಂದು ಕೆಲಸ ನೋಡ್ತಾ ಇರ್ಬೋದು ನೋಡಿ ನೀವು. ಬೋರ್ವೆಲ್ ಆಗಿರ್ಬೋದು, with slabs, cement roads, power, ಪ್ರತಿಯೊಂದು ರೆಡಿ ಇರೋಂತ ಪ್ರಾಪರ್ಟಿ ಇದು. ನೋಡ್ತಾ ಇರ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿ ರೆಡಿ ಇರುವಂತ ಪ್ರಾಪರ್ಟಿ ಇದು. ಈಗಾಗಲೇ ನಮ್ಮ ಲೇಔಟ್ ಅಲ್ಲಿ ಮನೆಗಳು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಹಾಗೆ ಹಿಂದ್ಗಡೆ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಹಾಗೆ ರೆಂಟ್ಗೂ ಕೊಡ್ತಾ ಇದ್ದಾರೆ. ಹಾಗೆ ಸುತ್ತಮುತ್ತ ನಿಮ್ ಡೆವಲಪ್ಮೆಂಟ್ ತಗೊಳಕ್ ಹೋದ್ರೆ ಹಾಸ್ಪಿಟಲ್ಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ವಿತ್ ಬಸ್ ಅವೈಲಬಿಲಿಟಿ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಹತ್ತಿರದಲ್ಲಿ ಹೈವೇ ಇಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಬರುವಂತ ಪ್ರಾಪರ್ಟಿ. ಇಷ್ಟು ಕಡಿಮೆಯಲ್ಲಿ ಯಾರು ಮಾರೋದಕ್ಕೆ ಚಾನ್ಸ್ ಇಲ್ಲ. ಕೇವಲ ಮೂರ್ ಸಾವಿರದ ನೂರು ರೂಪಾಯಿಗೆ ಮಾರ್ತಾ ಇದೀವಿ. ಸುತ್ತಮುತ್ತ ಬಂದ್ಬಿಟ್ಟು ನಾಲ್ಕ್ ಸಾವಿರ ರೂಪಾಯಿ ಮಾರ್ತಾ ಇದ್ದಾರೆ. ನಾವು ಮಾರ್ತಾ ಇರೋದು ಕೇವಲ ಮೂರ್ ಸಾವಿರದ ನೂರು ರೂಪಾಯಿ. ನಮ್ಮ ಚಾನಲ್ ಏನಾದ್ರು ನೀವು ನೋಡ್ಕೊಂಡ್ ಬಂದ್ರೆ ಡೈರೆಕ್ಟ್ ನೂರು ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಮೂರ್ ಸಾವಿರ ರೂಪಾಯಿ ಮಾಡ್ಕೊಡ್ತೀವಿ. ಕೇವಲ ಐದೇ ಸೈಟ್ಗಳು ಇರೋದ್ರಿಂದ ತುಂಬಾ ಫಾಸ್ಟ್ ಆಗಿ ನೀವೇನಾದ್ರೂ ಈ ಪ್ರಾಪರ್ಟಿನ ನೋಡ್ಬೇಕಂದ್ರೆ ಕೆಳಗಡೆ ಬರ್ತಾ ಇರೋಂತ ನಂಬರ್ಗೆ ಕಾಲ್ ಮಾಡಿ, ಫ್ರೀ ಸೈಟ್ ವಿಸಿಟ್ ಮಾಡಿ, ಮಿಸ್ ಮಾಡ್ಕೋಬೇಡಿ. ಮತ್ತೆ ಇಷ್ಟು ಹತ್ತಿರದಲ್ಲಿ ಪ್ರಾಪರ್ಟಿ ಸಿಗಲ್ಲ. ನಮಸ್ಕಾರ.